ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನ್ಯಾಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ. ಓ ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನ್ಯಾಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ. ಓ
ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಂದೊಂದು ಸಂಸಾರ ಸಂಗ,
ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಗ,
ಹುಡುಕೂತ ಹೊಂಟೋ ನಾಡ ಮ್ಯಾಲ, ಹುಡುಕೂತ ಹೊಂಟೋ ನಾಡ ಮ್ಯಾಲ.
ಇದು ಪದ ಇವತ್ತು ಬರಾಗೆ ತಯಾರಾಗಿದ್ದದ, ಬೈಠಕ್ ಮಾಡಿಲ್ಲ ಒಂದ್ ಸ್ವಲ್ಪ. ಈಗಾಗಲೇ ನಮ್ಮ ಸಂಚಾಲಕರು ಹೇಳಿದ್ರು, ಪ್ರಕಾಶ್ ರಾಠೋಡ್ ಒಬ್ಬ ಬಂಜಾರ ಸಮಾಜದೊಳಗೆ ಹುಟ್ಟಿ ಹಲವಾರು ರಾಜ್ಯಗಳ ರಾಜ್ಯದೊಳಗ ಹಲವಾರು ಜಿಲ್ಲೆಯಲ್ಲಿ ಹಾಡ್ತಾನ. ಅದು ನಮ್ಗೆ ಹೆಮ್ಮೆ ವಿಷಯ ಅಂತೇಳಿ ಬಹಳ, ಅದು ಬಹುಶಃ ಅಪ್ಪವ್ರ ಆಶೀರ್ವಾದ ಪ್ರಕಾಶ ಆಗಿರ್ಬೇಕಂತೇಳಿ ಸತ್ಯ ಮಾತು ಹೇಳ್ಯಾರ. ಒಂದ್ ಸ್ವಲ್ಪ ಹಿಮ್ಮೇಳದೊಳಗೆ ಹೆಚ್ಚು ಕಡಿಮೆ ಆಗ್ಬೋದು, ತಾವೆಲ್ಲ ಅದನ್ನ ಸಹಕರಿಸ್ಬೇಕು. ಓ ಎಲ್ಲ ಬಲ್ಲಿದೋ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ. ಓ
ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಂದೊಂದು ಸಂಸಾರ ಸಂಗ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ.
ಏ ನವಮಾಸ ನವ ದಿನ, ಆ ನವಮಾಸ ನವ ದಿನ ತುಂಬಿ ಮಾಡದೀಗ, ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ.
ಏ ನವಮಾಸ ನವ ದಿನ ತುಂಬಿ ಮಡದೀಗ ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ. ಏ ನವದ್ವಾರ ಬಂದಾದು ನವ ಯೌವನಿಗ. ಏ ನವದ್ವಾರ ಬಂದಾದು ನವ ಯೌವನಿಗ. ಶಿವ ಶಿವ ಅನ್ನೂತ ಸೇರ್ಯಾಳ ಸ್ವರ್ಗ, ಒಲ್ಲೆಂದು ಸಂಸಾರ ಸಂಗ. ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಗ, ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನೆಲೆ ಹುಡುಕೋತ ಹೊಂಟೋ ನಾಡ ಮ್ಯಾಲ, ನೆಲೆ ಹುಡುಕೋತ ಹೊಂಟೋ ನಾಡ ಮ್ಯಾಲ.
ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಸರ್ವಸ್ವ ಸುಳ್ಳೊಂದು ಸಂಸಾರದಾಗ, ಒಲ್ಲೊಂದು ಸಂಸಾರ ಸಂಗ. ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಎಲ್ಲ ಬಲ್ಲಿದ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಲ, ನೆಲೆ ಹುಡುಕೂತ ಹೊಂಟೋ ನಾಡ ಮ್ಯಾಲ.
ಏ ಬೀಸು ಬಿರುಗಾಳಿಗೆ, ಏ ಬೀಸು ಬಿರುಗಾಳಿಗೆ ದೀಪ ದಂಗ ಕಾರ್ಮೋಡ ಕವಿದು ಸಿದ್ಧ ಬಡದಂಗ. ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿದ್ಧ ಬಡದಂಗ. ಏ ಧರ್ಮಪತಿಯ ಶವ ನೋಡಿ ಬಡಿತೋದಿಂಗ. ಏ ಧರ್ಮಪತಿಯ ಶವ ನೋಡಿ ಬಡಿತೋದಿಂಗ. ಸರ್ವಸ್ವ ಸುಳ್ಳಂದು ಸಂಸಾರದಾಗ, ವಲ್ಲಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಎಲ್ಲ ಬಲಿದ ಎಲ್ಲ ಲಿಂಗ ವಲ್ಲಂದು ಸಂಸಾರ ಸಂಗ, ನೆಲೆ ಹುಡುಕುತ್ತ ಹೊಂಟು ನಾಡ ಮ್ಯಾಲ, ನೆಲೆ ಹುಡುಕುತ್ತ ಹೊಂಟು ನಾಡ ಮ್ಯಾಲ.
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಮಿರಿಗಿ ಗ್ರಾಮದೊಳಗ ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ ಪುಣ್ಯ ಉದರದಲ್ಲಿ ಜನ್ಮ ತಾಳಿದ.
ಹೌದು ಹೌದು.
ತಂದೆ ತಾಯಿಗಳು ಬಾಲ್ಯದೊಳಗೆ ಎಲ್ಲಪ್ಪ ಮಹಾರಾಜ ಲಗ್ನ ಮಾಡ್ಬೇಕಂದ್ರ ಒಲ್ಲಂತಿದ್ದ.
ಹೌದು.
ಆದ್ರ ತಂದೆ ತಾಯಿಗಳ ಕರ್ತವ್ಯ ಮಗನಿಗೆ ನಾಲ್ಕ ಅಕ್ಕಿ ಕಾಳವನ್ನ ತಲೆ ಮ್ಯಾಗ ಹಾಕ್ಬೇಕ ತಿಳ್ಕೊಂಡು ಲಗ್ನ ಮಾಡಿದ್ರು ಹೊನ್ನಮ್ಮ ತಾಯಿಗೆ ತಂದು.
ಆಹಾ. ಹೌದು.
ಯಾವಾಗ ಹೊನ್ನಮ್ಮ ತಾಯಿಗೆ ತಂದು ಲಗ್ನ ಮಾಡಿದ್ರು ಒಲ್ಲನುವಂತ ಎಲ್ಲಪ್ಪ ಮಹಾರಾಜ ಮಡದಿ ಮ್ಯಾಲ ಪ್ರೇಮ್ ಮಾಡ್ಲಕತ್ತ.
ಹೌದು.
ಯಾಕ್ರಿ?
ಯಾಕ್ರಿಪ್ಪ?
ಅಂತ ಸಾತ್ವಿಕ ಶಿರೋಮಣಿ ಯಾರಿದ್ರಂತ ಕೇಳಿದ್ರ ಹೊನ್ನಮ್ಮ ತಾಯಿ ಇದ್ಳು.
ಹೌದು ಹೌದು ಹೌದು.
ಹೆಂಗೋ ಏನೋ ಕನಸಿನೊಳಗ ಸಂಸಾರ ಆದಂಗ ಹೊನ್ನಮ್ಮ ತಾಯಿ ಬಂದ ಆರು ತಿಂಗಳದೊಳಗೆ ಚೊಚ್ಚಲು ಬಸರಿ ಆದಳು
ಆಹಾ. ಹೌದು ಹೌದು.
ಹೊನ್ನಮ್ಮ ತಾಯಿ.
ಆರು ತಿಂಗಳದಾಗ ತೊತ್ತಲ ಬಸರಿ ಆದರಿಪ್ಪ.
ಮುಂದ ನಿಮಗ್ ಸಮಯ ಬಹಳ ಸ್ವಲ್ಪ ಅದ.
ಆಹಾ. ಹೌದು.
ಈಗ ರಥೋತ್ಸವದ ನಿಮಗ್ ಸುಮ್ ಫಾಸ್ಟ್ ಹೇಳ್ತೀನಿ.
ಹೌದಾ?
ಒಂಬತ್ತು ತಿಂಗಳು ಒಂಬತ್ತು ದಿವಸ ಎಲ್ಲ ಮುಗಿದು ಅವತ್ತಿನ ದಿನ ಏನೋ ಸಣ್ಣ ಬ್ಯಾನಿ, ಹೊಟ್ಟೆ ಬ್ಯಾನಿ ಯಾರಿಗೆ?
ಆಹಾ.
ಹೊನ್ನಮ್ಮ ತಾಯಿಗೆ ಶುರುವಾದವು.
ಹೌದ್ರಿಪ್ಪ, ಶುರುವಾದು.
ಅವತ್ತಿನ ದಿನ ಯಲ್ಲಪ್ಪ ಮಹಾರಾಜ ಇದೇ ನಮ್ಮ ಇಂಡಿ ತಾಲೂಕು ಖ್ಯಾಡಿಗೆ ಒಳಗೆ ಯಲ್ಲಪ್ಪ ಮಹಾರಾಜನ ಖಡ್ಯಾದ ಕುಸ್ತಿ ಇತ್ರಿ.
ಆಹಾ.
ಖಡ್ಯಾದ ಕುಸ್ತಿ,
ಹೌದು ಹೌದು ಹೌದು.
ಖಡ್ಯಾದ ಕುಸ್ತಿ ಇತ್ತು.
ನಡ್ದೇವ್ರಿಪ್ಪ.
ಆ ಖಡ್ಯಾದ ಕುಸ್ತಿಗೆ ಯಲ್ಲಪ್ಪ ಮಹಾರಾಜ ಹೋಗ್ತಿದ್ದ. ಅವಾಗ ಯಲ್ಲಪ್ಪ ಮುತ್ಯನ ತಾಯಿ ಕಾಶಿಬಾಯಿ ಕರೆದು ಹೇಳ್ತಾಳ ಒಂದು ಮಾತ,
ಏನಂತ ಹೇಳ್ತಾರ್ರಿಪ್ಪ ತಾಯಿ?
ಯಲ್ಲಪ್ಪ,
ಹಾ, ಹೇಳಪ್ಪ.
ಯಾಕೋ ನಿನ್ನ ಹೆಂಡತಿ ಮುಖ ಒಂದು ಸ್ವಲ್ಪ ಸಣ್ಣ ಮಾಡ್ಯಾಳ, ನಿನ್ನ ನಿನ್ನ ಹೆಂಡತಿ ಲಕ್ಷಣ ಯಾಕೋ ಚೊಚ್ಚಲಿ ಹೆರಿಗೆದ, ನೀ ಹೋಗಬೇಡ ಎಲ್ಲಪ್ಪ, ಯಾಕೋ ನನಗೆ ಸಂಶಯ ಬರ್ಲಕ್ ಬರ್ಲಕತ್ತ ಅಂದ ಕೂಡ್ಲೆ
ಹೌದು ಹೌದು. ಹೌದಾ? ಹೌದು ಹೌದು. ಅವಾಗ ಏನಂತಾರಿಪ್ಪ ಎಲ್ಲ ಮತ್ತೆ?
ಯಲ್ಲಪ್ಪ ಮಹಾರಾಜ್ ಹೇಳ್ತಾರ, ಯವ್ವ ನನ್ನ ಹೆಂಡತಿ ಬಾಣತನ ನೋಡ್ಲ್ಯೋ ಅಥವಾ ನಮ್ಮ ಭಾಗಕ್ಕೆ ಹೆಸರು ತಂದು ಕೊಲ್ಲಾಪುರದ ಸೊಲಾಪುರದಿಂದ ನನ್ನ ಜೊತೆ ಗಡಿಗಳು ತಂದಾರ,
ಹಾ ಹಾ. ಹಾ ಹಾ ಹೌದು ಹೌದು
ಆ ಕುಸ್ತಿ ನೋಡ್ಲಿ ಅಂತ ತಿಳ್ಕೊಂಡ ಯವ್ವ ನನ್ನ ಹೆಂಡತಿ ಬಾಣತನ ಸರಳ ಆಗ್ತದ.
ಹೌದು
ಆ ಕುಸ್ತಿಗೆ ಹೋಗಿ ಹೊಳ್ಳಿ ಬಂದು ನನ್ನ ಹೆಂಡತಿಗೆ ಗಂಡು ಕೂಸು ಹುಟ್ಟತದ, ಆ ಖುಷಿ ಖುಷಿದಿಂದ ಆಡಿಸ್ತೀನಿ, ಅವ ಕುಸ್ತಿ ಹೋಗಿ ಬರ್ತೀನಿ, ಆಶೀರ್ವಾದ ಮಾಡತ್ತೇಳಿ ತಾಯಿ ಕಾಲಿಗೆ ಬಿದ್ದ ಯಲ್ಲಪ್ಪ ಮಹಾರಾಜ.
ಹಾ ಹಾ ಹೌದು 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 ಹಾ ಹಾ
ತಾಯಿ ಕಾಲಿಗೆ ಬಿದ್ದ, ತಾಯಿ ಕಾಲಿಗೆ ಬಿದ್ದಪ್ಪ ಹೋಗು ಒಳ್ಳೇದಾಗಲಿ ಅಂತೇಳಿ ಕಾಶಿಬಾಯಿ ಆಶೀರ್ವಾದ ಮಾಡಿ ಕಳಿಸ್ಯಾಳ.
ಹೌದು ಹೌದು ಹೌದಾ.
ಯಲ್ಲಪ್ಪ ಮಹಾರಾಜ ಎಲ್ಲಿಗೆ ಬಂದಾನ?
ಎಲ್ಲಿಗೆ ಬಂದಿರಿಪ್ಪ? ಕ್ಯಾರ್ಗಿ ಗ್ರಾಮಕ್ಕ.
ಇಂಡಿ ತಾಲೂಕು ಖ್ಯಾಡಿಗೆ ಬಂದು ನಿಮಗೂ ವಿಚಿತ್ರ ಹೇಳ್ಬೇಕಂದ್ರ ಅವತ್ತಿನ ದಿನ ಯಲ್ಲಪ್ಪ ಮಹಾರಾಜ ಸೊಲ್ಲಾಪುರದಿಂದ ಬಂದಿರುವಂತ ಕಡ್ಯಾದ ಗಡಿಗಳಿಗೆ ಎರಡು ಕುಸ್ತಿ ಹೋಗದಾನ್ರಿ.
ಹೌದಾ? ಹಾ ಹಾ ಹೌದು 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 ಹೌದು
ನಾವೇನ್ ಇವತ್ತು ಜಾತ್ರೆ ಇಟ್ಟು ಜಾತ್ರೆ ಮಾಡ್ಲಕತ್ತಿದೇವಲ್ಲ, ಆ ಪುಣ್ಯಾತ್ಮನ ಚರಿತ್ರೆ ಕೇಳ್ಬೇಕ್ರಿ.
ಹಾ ಹಾ ಹೌದು ಹೌದು
ಆ ಪುಣ್ಯಾತ್ಮನ ಜಾತ್ರೆ ಮಾಡ್ಲಕತ್ತೇವ ಎಂತ ಕಷ್ಟ ಕಳೆದ ಅನ್ನುವಂಥದ್ದು ನಾವು ಸ್ವಲ್ಪ ತಿಳ್ಕೊಬೇಕಲ್ಲ.
ಹೌದು ಹೌದು ಹೌದು
ಅದ್ರಾಗ ನಮ್ಮ ಸಂಚಾಲಕರು ತೀವ್ರವಾಗಿ ಸ್ಪೆಷಲ್ ಆಗಿ ಪ್ರಕಾಶ ಎಲ್ಲ ಮುತ್ತೆ ಅವ್ರ ಪದ ಹಾಡ್ಬೇಕಂದ ಕೂಡ್ಲೆ ಈ ಪದ ಇವತ್ತೇ ಬರ್ದಿದ್ರು ಕೂಡ ಹೆಂಗರೆ ಆಗಲ್ಯಾಕ ನಿಮ್ ಮುಂದೆ ಹಾಡ್ಬೇಕಂತೇಳಿ ಈ ಪದ ಹಾಡಿ.
ಹಾ ಹಾ ಹೌದು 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 ಹೌದು
ಯಲ್ಲಪ್ಪ ಮಹಾರಾಜ ಎರಡು ಕುಸ್ತಿ ಹೋಗದ.
ಹೌದಾ?
ಈ ಕಡೆ ನಮ್ಮ ಭಾಗ ಕರಜ್ಗಿ, ಮಣೂರ, ಶಿವರ, ಉಡಚಾಣ, ಉಡಚಾಣ ಹಟ್ಟಿ, ಹೆಚ್ಚ ಕಡೆ ವಾಡ್ಗಿ, ಖ್ಯಾಡ್ಗಿ
ಚಿಕ್ಕಮಗಳೂರ, ಮಣೂರ, ಹೊಸೂರ
ಎಲ್ಲ ಭಾಗದ ಜನ ಎಲ್ಲ ಗೋಳೆ ಆಗಿತ್ತು.
ಹೌದು
ನಮ್ಮ ಭಾಗಕ್ಕೆ ಎಲ್ಲಪ್ಪ ದೊಡ್ಡ ಹೆಸರು ತಂದ, ಎಲ್ಲಪ್ಪ ಮೆರವಣಿಗೆ ಮಾಡ್ಬೇಕಂತೇಳಿ ಆಗಿನ ಕಾಲಕ್ಕೆ ನೂರ ಒಂದು ಎತ್ತಿನ ಗಾಡಿ ರೆಡಿ ಮಾಡಿ ಯಲ್ಲಪ್ಪ ಮಹಾರಾಜ ಗಾಡ್ಯಾಗ ಒಯ್ದು ಕುಂದರ್ಸಿದ್ರಿ.
ಹೌದು ಹೌದಾ? ಹೌದು ಹೌದು ಹೌದು
ಎಲ್ಲಪ್ಪ ಇವತ್ತು ನಿನ್ನ ಮೆರವಣಿಗೆ ಮಾಡ್ತೇವೆ ಅಂತ ಹೇಳಿ ಯಲ್ಲಪ್ಪ ಮಹಾರಾಜ ಹೋಗಿ ಎತ್ತಿನ ಗಾಡ್ಯಾಗ ಕೂತಾನ.
ಹಾ ಹೌದು
ನೂರ ಒಂದು ಎತ್ತಿನ ಗಾಡಿ ಹಿಂದ ಮುಂದವ, ಎತ್ತಿನ ಗಾಡಿಗಳಿಗೆಲ್ಲ ತೆಂಗಿನ ಗಿಡ ಕಟ್ಟ್ಯಾರ.
ಹೌದಾ? ಹೌದು ಹೌದು
ಆದ್ರ ಒಬ್ಬ ಸುದ್ದಿ ತಗೊಂಡು ಬಂದೇ ಬಿಟ್ಟ.
ಹೌದು ಏನಂತ?
ಒಬ್ಬ ಪುಣ್ಯಾತ್ಮ ಸುದ್ದಿ ತಗೊಂಡು ಬಂದಾನ. ನಮ್ಮ ಎಲ್ಲಪ್ಪ ಎಲ್ಲಿ ಹೇಳ್ರಿ ಅಂದ ಕೂಡ್ಲೆ, ಮಿರ್ಗಿದಿಂದ ಬಂದಾನ ಅಂದ ಕೂಡ್ಲೆ ಎಲ್ಲಪ್ಪ ಗಾಡಿ ಒಳಗ್ ಕೂತಾನ ನೋಡ್ರಿ ಅಂತ ತೋರಿಸಿದ್ರು.
ಹೌದು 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 ಆಹಾ
ಓಡಿ ಬಂದ ಎಲ್ಲಪ್ಪ, ನೀ ಎತ್ತಿನ ಗಾಡಿ ಕುಂದ್ರಬೇಡ ಎಲ್ಲಪ್ಪ, ಮೆರವಣಿಗೆ ಮಾಡಬೇಡ, ಮೆರವಣಿಗೆ ಮಾಡ್ಕೋಬೇಡ ಎಲ್ಲಪ್ಪ, ಮನೆಯೊಳಗೆ ಕೆಲಸ ಘಾತ ಆಗ್ಯಾವ ಎಲ್ಲಪ್ಪ, ಕೆಲಸ ಘಾತ ಆಗ್ಯಾವ.
ಹೌದು ಹೌದು ಆಹಾ ಹೌದು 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 ಹೌದು
ಅವಾಗ ಯಲ್ಲಪ್ಪ ಮಹಾರಾಜ ತಣ್ಣಗಾದ.
ಆಹಾ ಹೌದಾ?
ಬರುವಾಗ ನನ್ನ ಹೆಂಡತಿ ನೀವು ಎಲ್ಲಿಗೆ ಹೋಗಬೇಡ್ರಿ ಅಂತ ಕಣ್ಣ ನೀರು ತೆಗಿತಿದ್ದಳು.
ಹಾ ಹೌದು ಹೌದು
ನಮ್ಮವ್ವ ಯಪ್ಪ ನೀ ಎಲ್ಲಪ್ಪ ನೀ ಎಕಡೆ ಹೋಗಬೇಡ ಅಂತ ನಮ್ಮವ್ವ ಹೇಳ್ತಿದ್ರು. ಮನೆ ಒಳಗೆ ಏನಾಯ್ತು ಏನೋ ಗೊತ್ತಿಲ್ಲ.
ಆಹಾ
ತಣ್ಣಗಾಗಿ ಗಾಡಿ ಒಳಗಿನ ತೆಳಗಿಳದು ಕೇಳ್ತಾನೆ, ಯಾಕೋ ಏನಾಗ್ಯದ
ಆಹಾ ಅವಾಗ ಏನ್ ಹೇಳ್ತಾರಪ್ಪ?
ಎಲ್ಲಪ್ಪ?
ಆಹಾ
ದುರ್ವಿಧಿ ನಿನ್ನ ಪ್ರಪಂಚ, ನಿನ್ನ ಸಂಸಾರ, ನಿನ್ನ ಮಡದಿ ಇಟ್ಟಿರುವಂತ ನಿನ್ನ ಮೇಲಿನ ಪ್ರೇಮ, ನೀ ಮಡದಿ ಮೇಲೆ ಇಟ್ಟಿರುವಂತ ಪ್ರೇಮ, ನಿನ್ನ ಹೆಂಡತಿ ನಿನ್ನ ತಂದೆ ತಾಯಿ ಮೇಲೆ ಇಟ್ಟಿರುವಂತ ಪ್ರೇಮ ಪರಮಾತ್ಮಗ ಆಗಿ ಬರ್ಲಿಲ್ಲ ಎಲ್ಲಪ್ಪ.
ಹೌದು ಹೌದು ಆಹಾ
ನಿನ್ನ ಹೆಂಡತಿ ಹೆರಿಗೆ ಸಮಯದೊಳಗ ಕೂಸಿ ಎದೆಗೆ ಏರಿ ಪ್ರಾಣ ಬಿಟ್ಟಾಳೋ ಎಲ್ಲಪ್ಪ, ಪ್ರಾಣ ಬಿಟ್ಟಾಳ ನಿನ್ನ ಹೆಂಡತಿ ಪ್ರಾಣ ಬಿಟ್ಟಾಳ.
ಎಲ್ಲಪ್ಪ ಹೌದಾ ಹೌದು
ಪ್ರಾಣ ಬಿಟ್ಟಾಳ.
ಹೌದು.
ಯಲ್ಲಪ್ಪ ಮಹಾರಾಜಾಗ ಒಂದು ಒಂದು ಐದು ನಿಮಿಷ ಏನೂ ತಿಳಿಲಾರ್ದಂಗಾಯ್ತು.
ಹಾ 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 ಹಾ
ತಲೆ ಮೇಲೆ ಮುಗುಲು ಕಡ್ಕೊಂಡು ಬಿದ್ದಂಗಾಯ್ತು, ಎದ್ಯಾಗ ಶಿಡ್ಡು ಬಡ್ದಂಗಾಯ್ತು.
ಹೌದು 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 ಹೌದು
ಜನ ಎಲ್ಲ ಗಾಬರಿ ಆದ್ರೆ ಯಾಕೆ ಎಲ್ಲಪ್ಪ ಗಾಡಿಯಿಂದ ಯಾಕೆ ಇಳಿದಿದೇವ ಎಲ್ಲಪ್ಪ, ಕುಂದ್ರ ಗಾಡಿ ಒಳಗೆ ಮೆರವಣಿಗೆ ಮಾಡ್ತೇವಂದ್ರು.
ಹೌದು.
ಆಗ ಯಲ್ಲಪ್ಪ ಮಹಾರಾಜರು ಕಣ್ಣ ನೀರು ತಂದು ಹೇಳ್ತಾರೆ, ಗೌಡ್ರೆ ನನ್ನ ಮೆರವಣಿಗೆ ಬ್ಯಾಡ್ರಿ ಗೌಡ್ರ, ನಾ ಎರಡು ಕುಸ್ತಿ ಗೆದ್ದೀನಿ ಅನ್ನುವಂತ ಖುಷಿ ಒಳಗಿದ್ದೆ.
ಏನಂತ? ಹಾ ಹಾ
ಆದ್ರ ನಾ ಎರಡು ಕುಸ್ತಿ ಗೆದ್ದಿಲ್ರಿ ಗೌಡ್ರ, ಒಂದು ಕುಸ್ತಿ ಗೆದ್ದಿನಿ, ಒಂದು ಕುಸ್ತಿ ಬಿದ್ದಿನಿ.
ಸೋತಿ. ಹೌದು ಹೌದು
ನನಗೆ ಮೆರವಣಿಗೆ ಬ್ಯಾಡ ತಿಳ್ಕೊಂಡು ಕ್ಯಾಳಿಗೆ ಊರದಿಂದ ಓಡಿ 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 ಮನೆಗೆ ಎಲ್ಲಿ ಮಿರ್ಗಿಗೆ ಬರುತ್ತಾನ.
ಹೌದು ಹೌದು
ಮಡದಿ ಹೊನ್ನಮ್ಮನ ಹೆಣ ಶವ ಒತ್ತಾಟಿ ಹಾಕ್ಯಾರ. ಈಚೆ ಕಡೆ ಕಾಶಿಬಾಯಿ ಕೂತಾಳ, ಈಚೆ ಕಡೆ ಅಪ್ಪ ಶಿವಪ್ಪ ಕೂತಾನ.
ಹೌದು
ಊರಿನ ಜನ ಎಲ್ಲ ಗೋಳೆಯಾಗಿ ಬಿಕ್ಕಿ ಬಿಕ್ಕಿ ಹೇಳಕತ್ತಾರ.
ಹೌದು.
ಓಡಿ ಬಂದವನೇ ಎಲ್ಲಪ್ಪ, ಓಡಿ ಬಂದವನೇ ತನ್ನ ಮಡದಿ ಶವ ನೋಡಿ ಇಷ್ಟು ಘೋಳದಿಂದ ಅಳ್ತಾನೆ ಎಲ್ಲಪ್ಪ.
ಏನ್ ಮಾಡ? ಹೌದು.
ಆ ಎಲ್ಲಪ್ಪನ ತಾಯಿ ಕಾಶಿಬಾಯಿ ಅಂತಾಳೆ, ಎಲ್ಲಪ್ಪ ನಿನ್ನ ಹೆಂಡತಿ ನಿನಗೆ ಇವತ್ತು ಹೋಗಬೇಡ ಅಂತಿದ್ದಳಲ್ಲ, ಹಠ ಮಾಡಿ ನಾ ಕುಸ್ತಿ ಹೋಗಿ ಬರ್ತೀನಿ ಅಂತ ಹೋದೆಲ್ಲ.
ಏನಂತ? ಹೌದು. ಹೌದು
ಎಲ್ಲಪ್ಪ ನನ್ನ ಸೊಸಿ ಮಕ್ಕೊಂಡಾಳೆ, ಹ್ಯಾಂಗ್ ಮಕ್ಕೊಂಡಾಳ ನೋಡು, ನನ್ನ ಸೊಸಿ ಹ್ಯಾಂಗ್ ಮಕ್ಕೊಂಡಾಳ ನೋಡು.
ಹೌದು ಹೌದು
ಎಲ್ಲಪ್ಪ ನನ್ ನಿನ್ನ ಹೆಂಡತಿ, ನಿನ್ನ ಹೆಂಡತಿಗೆ ಏನಾಗಿಲ್ಲ, ಒಂದು ದಿವಸ ನನಗೆ ಬಾಯಿ ತುಂಬ ಅತ್ತಿ ಅಂತ ಕರೀಲಿಲ್ಲ.
ಹೌದಾ?
ಒಂದು ದಿವಸ ನಿನ್ನ ಹೆಂಡತಿ ನನಗೆ ಅತ್ತಿ ಅಂತ ಕರೀಲಿಲ್ಲ, ಯವ್ವ ಅಂತ ಕರೀತಿದಳು.
ಹೌದು ಹೌದು ಹೌದು
ನನ್ನ ಮನೆಗೆ ಬಂದು ವರ್ಷ ಕಳೆದು ಹೋದು ಒಂದು ದಿವಸ ನನ್ನ ಜೊತೆ, ಒಂದು ದಿವಸ ನನ್ನ ಜೊತೆ ಶಟ್ಗೋಲಿಲ್ಲ.
ಹೌದು.
ಒಂದು ಕೊಡ ಬಾವಿಗೆ ಹೋಗಿ ನೀರು ತರ್ತೀನಿ ಅಂದ್ರೆ ಅತ್ತೆ ನಿಮ್ಮ ವಯಸ್ಸಾಗ್ಯದ, ನಿಮ್ಮ ಕೈ ಕಾಲು ಬೇನೆ ಆಗ್ತಾವ ತಿಳ್ಕೊಂಡು ಓಡಿ ಬಂದು ತಲೆ ಮ್ಯಾಗಿನ ಕೊಡ ತಗೋತಿದ್ರು.
ಹಾ ಹಾ
ಎಲ್ಲಪ್ಪ ಮಾತಾಡತ್ ಹೇಳು, ಎಲ್ಲಪ್ಪ ನಿನ್ನ ಹೆಂಡತಿಗೆ ಮಾತಾಡತ್ ಹೇಳು, ಒಂದು ಸ್ವಲ್ಪ ಮಾತಾಡತ್ ಹೇಳು.
ಹೌದು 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 ಹೌದು. ಹಾ ಹಾ
ಅವಾಗ ಎಲ್ಲಪ್ಪ ಮಹಾರಾಜ್ ಹೇಳ್ತಾನೆವ, ನಾ ಪ್ರತಿನಿತ್ಯ ಕುಸ್ತಿಗೆ ಹೋಗಿ ಕುಸ್ತಿ ಒಗದು ಹೊಳ್ಳಿ ಬಂದಂದ್ರ, ನಾ ಕುಸ್ತಿ ಹೋಗಿ ಕುಸ್ತಿ ಒಗದು ಹೊಳ್ಳಿ ಬಂದಂದ್ರ, ಹೊನ್ನಮ್ಮ ನಿನ್ನ ಗಂಡ ಕಡ್ಯಾದ ಕುಸ್ತಿ ಒಗದು ಬಂದಾನ, ನಿನ್ನ ಗಂಡನ ಕೈ ಒಳಗ ಕಡ್ಯಾ ನೋಡು, ನಿನ್ನ ಗಂಡನ ಮೆರವಣಿಗೆ ನೋಡು, ನಿನ್ನ ಗಂಡನ ನಿನ್ನ ಗಂಡಗ ಎಷ್ಟು ಮಂದಿ ದೃಷ್ಟಿಯಾಗಿರ್ತದ ಬಂದು ಆರತಿ ನಿನ್ನ ಗಂಡಗ ನಿವಾಳಿಸುವಿಗೆ ನೆದರ ಆಗ್ತದ, ಆರತಿ ಬೆಳಗತ್ತಿದೆಲ್ಲವ ಯವ್ವ ನನ್ನ ಹೆಂಡತಿ ಇವತ್ತು ಆರತಿ ಬೆಳಗತ್ ಹೇಳವ, ನನ್ನ ಹೊನ್ನಿಗೆ ಇವತ್ತು ಆರತಿ ಬೆಳಗತ್ ಹೇಳವ, ಯಾರು ಬೆಳಗ್ತಾರೆವ ಆರತಿ?
ಏನಂತ್ರಿಪ್ಪ? ಹಾ ಹಾ ಹೌದು. ಹಾ ಹಾ ಹೌದು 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 ಹೌದಾ?
ಒಂದು ಸೌನ ದುಃಖ ಮಾಡ.
ಹೌದು ಹೌದು.
ಅದಕ್ಕೆ ಕವಿಗಳು ಏನ್ ಹೇಳ್ತಾರ, ಬೀಸು ಬಿರುಗಾಳಿಗೆ ದೀಪ ಹಾರಿದಂಗ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು, ದೀಪ ಹಾರಿದಂಗ.
ಒಂದು ಗಾಳಿ ಒಳಗ ಒಂದು ಮೇಣ ಬತ್ತಿ ಹಚ್ಚಿ ದೀಪ ಹಚ್ಚಿ ಇಟ್ಟಾಗ ಜೋರ ಗಾಳಿ ಬಿಟ್ಟಾಗ ಹ್ಯಾಂಗ ದೀಪ ಆರ್ತದಲ್ಲ, ಹಾಗೆ ಯಲ್ಲಪ್ಪ ಮಹಾರಾಜನ ಸಂಸಾರ ಇವತ್ತು ಹ್ಯಾಂಗ ಆರ್ಯಾದ.
ಹಾ ಹಾ ಹೌದು ಹೌದು
ಬೀಸು ಬಿರುಗಾಳಿಗೆ ದೀಪ ಹಾರಿದಂಗ, ಕಾರ್ಮೋಡ ಕವಿದು ಶಿಡ್ಲ ಬಡದಂಗ. ಇಷ್ಟು ಚಂದ ಪದ್ಯ ಮಾಡ್ಯಾರ. ಅದರ ಸಲುವಾಗಿ ಆತ್ಮೀಯ ಬಂಧುಗಳೇ, ಏನ್ ಹೇಳ್ತಾರೆ ಕವಿಗಳು? ಏ ಬೀಸು ಬಿರುಗಾಳಿಗೆ ದೀಪ ಹಾರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಬೀಸು ಬಿರುಗಾಳಿಗೆ ದೀಪ ಹಾರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಆ ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಸರ್ವಸ್ವ ಸುಳ್ಳಂದು ಸಂಸಾರದಾಗ, ಒಲ್ಲೆಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಲಿಂಗ ವಲ್ಲಂದ ಸಂಸಾರ ಸಂಗ, ಎಲ್ಲಿ ಹುಡುಕುತ್ತ ಹೊಂಟು ನಾಡ ಮ್ಯಾಲ, ಎಲ್ಲಿ ಹುಡುಕುತ್ತ ಹೊಂಟು ನಾಡ ಮ್ಯಾಲ.
ಏ ಉರಿಯು ಕಿಚ್ಚಿನ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡ ಹೋಯ್ತು ಬಿಚ್ಚಿ ಬೀಳುವಂಗ. ಏ ಉರಿಯು ಬೆಂಕಿ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡ ಹೋಯ್ತು ಬಿಚ್ಚಿ ಬೀಳುವಂಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ. ಆ ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಹಣಿ ಹಚ್ಚಿ ಕೂಸು ಬಿತ್ತು ತಂದೆ ಪಾದ ಮ್ಯಾಗ, ಒಲ್ಲೆಂಬ ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ವಲ್ಲಂದ ಸಂಸಾರ ಸಂಗ, ಎಲ್ಲಿ ಹುಡುಕುತ್ತ ಹೊಂಟು ನಾಡ ಮ್ಯಾಲ, ಎಲ್ಲಿ ಹುಡುಕುತ್ತ ಹೊಂಟು ನಾಡ ಮ್ಯಾಲ.
ಏ ಉರಿಯು ಕಿಚ್ಚಿನ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡ ಹೋಯ್ತು ಬಿಚ್ಚಿ ಬೀಳುವಂಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ. ಆ ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಕಣಿ ಹಚ್ಚಿ ಕೂಸು ಬಿತ್ತು ತಂದೆ ಪಾದ ಮ್ಯಾಗ. ಒಲ್ಲೊಂದ ಸಂಸಾರ ಸಂಘ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಎಲ್ಲ ಬಲಿದ ಎಲ್ಲ ಲಿಂಗ ಒಂದೊಂದು ಸಂಸಾರ ಸಂಘ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ.
ಏ ಧರಿಯೋಳು ಕರ್ಜಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ. ಏ ಧರಿಯೋಳು ಕರ್ಜಿಯ ಕರುನಾಡಿನೊಳಗ ವರಪುರುಷ ಖಾಜ ಶರಣ ನೆಲೆಸಿದ ಜಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಆ ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಕಂದ ಪ್ರಕಾಶ ಹಾರೈಸಿ ಮಾಣಿಕಗ. ಒಲ್ಲೊಂದು ಸಂಸಾರ ಸಂಘ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಎಲ್ಲ ಬಲಿದ ಎಲ್ಲ ಲಿಂಗ ಒಂದೊಂದು ಸಂಸಾರ ಸಂಘ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ.
ಏ ಧರಿಯೋಳು ಕರ್ಜಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ. ಏ ಧರಿಯೋಳು ಕರ್ಜಿಯ ಕರುನಾಡಿನೊಳಗ ವರಪುರುಷ ಖಾಜ ಶರಣ ನೆಲೆಸಿದ ಜಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಆ ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಕಂದ ಪ್ರಕಾಶ ಹಾರೈಸಿ ಮಾಣಿಕಗ. ಒಲ್ಲೊಂದು ಸಂಸಾರ ಸಂಘ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಎಲ್ಲ ಬಲಿದ ಎಲ್ಲ ಲಿಂಗ ಒಂದೊಂದು ಸಂಸಾರ ಸಂಘ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ, ನೆಲೆ ಹುಡುಕೂತ ಹೊಂಟು ನಾಡ ಮ್ಯಾಲ.
ಇನ್ನು ಎರಡು ನುಡಿ ಪದ ಉಳಿದದ, ಅದು ಹೊಸದಾಗಿರೋದ್ರಿಂದ ತಮಗೆಲ್ಲರಿಗೆ ಸಮಯ ಕೊಡ್ಬೇಕಂತ ತಿಳ್ಕೊಂಡು ಸ್ವಲ್ಪರೊಳಗೆ ಮುಗಿಸಿನಿ. ಅದು ಇನ್ನೂ ನಮಗೆ ನಿಮಗೆ ಯಾವಾಗ ಕಾಲ ಕೂಡಿ ಬರ್ತದ ಅವಾಗ ಇನ್ನು ಎರಡು ಮೂರು ನುಡಿ ಪದ ಅದು ಬಾಕಿ ಉಳಿಸಿ ಸಮಯದ ಕಡೆ ಲಕ್ಷ್ಯ ಕೊಡ್ಬೇಕಂತ ತಿಳ್ಕೊಂಡು. ಯಾಕಂತ ಕೇಳಿದ್ರೆ ನಾವೆಲ್ಲ ಬಹಳ ಕರ್ನಾಟಕ, ಮಹಾರಾಷ್ಟ್ರ ಈ ಕಡೆ ಎಲ್ಲ ಬಹಳ ದೂರ ದೂರ ತನಕ ಹೋಗ್ತೇವೆ, ಅದನ್ನ ನಮ್ಮ ದಿಮಾಕ್ ನಾವು ಹೇಳುದಲ್ಲ.
ಹೌದು.
ಆದ್ರೆ ಬೇಲೂರು ಕಲಾವಂತರು ಇಲ್ಲಿ ನಮ್ಮ ಊರಿಗೆ ಬಂದು ಹಾಡ್ತಾರ ತಿಳ್ಕೊಂಡು ಆ ಸ್ವಲ್ಪರೊಳಗೆ ಅವ್ರಿಗೆ ಸಮಯ ಬಿಟ್ಟು ಕೊಡ್ಬೇಕಂತ ತಿಳ್ಕೊಂಡು.
ಹೌದಾ? ಹೌದು ಹೌದು.